ನಮಸ್ಕಾರ keli Spardharthigale, ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ. ಹೇಗಿದ್ದೀರಾ? ಭಾರತೀಯ ರೈಲ್ವೆಯಲ್ಲಿ ಕೆಲಸ ಮಾಡಬೇಕು ಅನ್ನೋ ಕನಸಿದೆಯಾ? ಹಾಗಿದ್ರೆ ನಿಮಗಾಗಿಯೇ ಒಂದು ಸೂಪರ್ ಸುದ್ದಿ ಇದೆ. ಇತ್ತೀಚಿನ CEN 07/2025 ಅಧಿಸೂಚನೆ ಬಗ್ಗೆ ಪೂರ್ತಿ ಮಾಹಿತಿ ಇಲ್ಲಿದೆ. ಬನ್ನಿ, ಈ ಪದವಿ ಪೂರ್ವ ಹುದ್ದೆಗಳಿಗೆ ಹೇಗೆ ಅಪ್ಲೈ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊಳ್ಳೋಣ. ಹಾಗಾದ್ರೆ ಈ ನೇಮಕಾತಿಯಲ್ಲಿ ಅಂಥ ವಿಶೇಷ ಏನಿದೆ ಅಂತ ಕೇಳ್ತೀರಾ? ಭಾರತೀಯ railway non technical popular category ಅಂದ್ರೆ NTPC undergraduate ವಿಭಾಗದಲ್ಲಿ ಒಂದು ದೊಡ್ಡ ನೇಮಕಾತಿಯನ್ನೇ ಘೋಷಿಸಿದೆ. ದೇಶದಾದ್ಯಂತ ಲಕ್ಷಾಂತರ ಜನರಿಗೆ ರೈಲ್ವೆಯಲ್ಲಿ ಸೇವೆ ಸಲ್ಲಿಸೋಕೆ ಇದೊಂದು ಅದ್ಭುತ ಅವಕಾಶ. ಈ ನೇಮಕಾತಿಯಲ್ಲಿ ಎಲ್ಲರ ಗಮನ ಸೆಳೆಯೋದು ಅಂದ್ರೆ ವೇಕೆನ್ಸಿಗಳ ಸಂಖ್ಯೆ. ದೇಶಾದ್ಯಂತ ಎಲ್ಲ ರೈಲ್ವೆ ನೇಮಕಾತಿ ಮಂಡಳಿಗಳನ್ನ ಅಂದ್ರೆ RRBಗಳನ್ನ ಸೇರ್ಸಿದ್ರೆ ಒಟ್ಟು ಎಷ್ಟು ಹುದ್ದೆಗಳಿವೆ ಗೊತ್ತಾ? ಬರೋಬ್ಬರಿ 3058. ಇದು ನಿಜಕ್ಕೂ ಒಂದು ದೊಡ್ಡ ಅವಕಾಶ ಅಲ್ವಾ? ಸರಿ, ಹಾಗಾದ್ರೆ ಮೊದಲು ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕಾದ ಅತಿ ಮುಖ್ಯವಾದ ವಿಷಯಗಳ ಬಗ್ಗೆ ನೋಡೋಣ. ಅಂದ್ರೆ ಈ ಅವಕಾಶ ಏನು ಮತ್ತು ಯಾವಾಗ ಅಪ್ಲೈ ಮಾಡಬೇಕು ಅನ್ನೋದನ್ನ. ಈ ದಿನಾಂಕಗಳನ್ನ ಎಲ್ಲಾದ್ರೂ ನೋಟ್ ಮಾಡಿಟ್ಕೊಳ್ಳಿ, ತುಂಬಾನೇ ಇಂಪಾರ್ಟೆಂಟ್. ಆನ್ಲೈನ್ ಅಪ್ಲಿಕೇಶನ್ ಶುರುವಾಗೋದು ಅಕ್ಟೋಬರ್ 28ಕ್ಕೆ ಮತ್ತು ಕೊನೆಯಾಗೋದು ನವೆಂಬರ್ 27ಕ್ಕೆ. ಒಂದು ವೇಳೆ ಅರ್ಜಿಯಲ್ಲಿ ಏನಾದರೂ ಸಣ್ಣಪುಟ್ಟ ತಪ್ಪುಗಳಾದ್ರೆ ತಲೆ ಕೆಡಿಸ್ಕೋಬೇಡಿ. ಅದನ್ನ ಸರಿಪಡಿಸೋಕೆ ನವೆಂಬರ್ 30ರಿಂದ ಡಿಸೆಂಬರ್ 9ರವರೆಗೆ ಟೈಮ್ ಇರುತ್ತೆ. ಆದ್ರೆ ಕೊನೆ ದಿನಾಂಕವನ್ನ ಮಾತ್ರ ಮಿಸ್ ಮಾಡ್ಕೋಬೇಡಿ. ಸರಿ, ಯಾವ್ಯಾವ ಹುದ್ದೆಗಳಿವೆ ಅಂತ ನೋಡೋಣ ಬನ್ನಿ. ಅತಿ ಹೆಚ್ಚು ಅಂದ್ರೆ 2424ಕ್ಕೂ ಹೆಚ್ಚು ಹುದ್ದೆಗಳಿರೋದು ಕಮರ್ಷಿಯಲ್ ಕಮ್ ಟಿಕೆಟ್ ಕ್ಲರ್ಕ್ ಪೋಸ್ಟ್ಗೆ. ಇದು ಬಿಟ್ರೆ ಅಕೌಂಟ್ಸ್ ಕ್ಲರ್ಕ್, ಜೂನಿಯರ್ ಕ್ಲರ್ಕ್ ಮತ್ತೆ ಟ್ರೈನ್ಸ್ ಕ್ಲರ್ಕ್ ಹುದ್ದೆಗಳು ಕೂಡ ಒಳ್ಳೆ ಸಂಖ್ಯೆಯಲ್ಲೇ ಇವೆ. ನಿಮ್ಮ ಇಂಟ್ರೆಸ್ಟ್ ಮತ್ತೆ ಕ್ವಾಲಿಫಿಕೇಶನ್ಗೆ ಯಾವುದು ಸರಿ ಹೊಂದುತ್ತೆ ಅಂತ ನೀವೇ ಡಿಸೈಡ್ ಮಾಡ್ಬೋದು. ಓಕೆ, ಈಗ ಮುಂದಿನ ಅತಿ ಮುಖ್ಯವಾದ ಹಂತಕ್ಕೆ ಬರೋಣ. ಅರ್ಜಿ ಹಾಕೋಕೆ ಮುಂಚೆ ಈ ಹುದ್ದೆಗಳಿಗೆ ನೀವು ಅರ್ಹರ ಅಲ್ವಾ ಅಂತ ಚೆಕ್ ಮಾಡ್ಕೋಬೇಕು. ಬನ್ನಿ, ವಯಸ್ಸು, ಎಜುಕೇಷನ್ ಮತ್ತೆ ಮೆಡಿಕಲ್ ಫಿಟ್ನೆಸ್ ಬಗ್ಗೆ ತಿಳ್ಕೊಳ್ಳೋಣ. ಮೊದಲು ಏಜ್ ಲಿಮಿಟ್ ಬಗ್ಗೆ ಮಾತಾಡೋಣ. ಜಾನ್ಯುವರಿ 1, 2026ಕ್ಕೆ ನಿಮ್ಮ ವಯಸ್ಸು 18ರಿಂದ 30 ವರ್ಷದ ಒಳಗಿರಬೇಕು. ಅಂದ್ರೆ ಜನರಲ್ ಕ್ಯಾಟಗರಿಯಲ್ಲಿದ್ರೆ ನೀವು ಜಾನ್ಯುವರಿ 2, 1996ಕ್ಕಿಂತ ಮುಂಚೆ ಹುಟ್ಟಿರಬಾರ್ದು, ಹಾಗೆ ಜಾನ್ಯುವರಿ 1, 2008ರ ನಂತರಲೂ ಹುಟ್ಟಿರಬಾರ್ದು. ಖಂಡಿತ SC, ST ಮತ್ತು OBC ವರ್ಗದವರಿಗೆ ಸರ್ಕಾರದ ನಿಯಮಗಳ ಪ್ರಕಾರ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ. ಇನ್ನು ಎಜುಕೇಷನಲ್ ಕ್ವಾಲಿಫಿಕೇಷನ್ ಬಗ್ಗೆ ಹೇಳೋದಾದ್ರೆ ಕನಿಷ್ಠ 12ನೇ ಕ್ಲಾಸ್ ಅಥವಾ ಅದಕ್ಕೆ ಸಮನಾದ ಪರೀಕ್ಷೆ ಪಾಸಾಗಿರ್ಬೇಕು. ಇಲ್ಲಿ ಒಂದು ವಿಷಯವನ್ನ ಮಾತ್ರ ಮರಿಬೇಡಿ. ಅಪ್ಲಿಕೇಶನ್ ಹಾಕೋ ಕೊನೆ ದಿನಾಂಕ ಅಂದ್ರೆ ನವೆಂಬರ್ 27, 2025ರ ಒಳಗೆ ನಿಮ್ಮ ರಿಸಲ್ಟ್ ಬಂದಿರ್ಬೇಕು. ಫೈನಲ್ ರಿಸಲ್ಟ್ಗಾಗಿ ಕಾಯ್ತಾ ಇರೋರು ಅಪ್ಲೈ ಮಾಡೋಕಾಗಲ್ಲ. ಜೊತೆಗೆ ಟೈಪಿಸ್ಟ್ ಪೋಸ್ಟ್ಗಳಿಗೆ ಟೈಪಿಂಗ್ ಸ್ಕಿಲ್ಸ್ ತುಂಬಾನೇ ಮುಖ್ಯ.
ಇದನ್ನ ತುಂಬಾನೇ ಗಮನವಿಟ್ಟು ಕೇಳಿ, ಇದು ತುಂಬಾ ಇಂಪಾರ್ಟೆಂಟ್. ಪ್ರತಿಯೊಂದು ಹುದ್ದೆಗೂ ಬೇರೆ ಬೇರೆ ಮೆಡಿಕಲ್ ಸ್ಟ್ಯಾಂಡರ್ಡ್ಸ್ ಇವೆ. ಉದಾಹರಣೆಗೆ ಟ್ರೈನ್ಸ್ ಕ್ಲರ್ಕ್ ಹುದ್ದೆಗೆ A3 ಸ್ಟ್ಯಾಂಡರ್ಡ್ನ ಕಣ್ಣಿನ ದೃಷ್ಟಿ ಬೇಕು, ಅಂದ್ರೆ ತುಂಬಾನೇ ಸ್ಟ್ರಿಕ್ಟ್ ಆಗಿರುತ್ತೆ. ಅಷ್ಟೇ ಅಲ್ಲ, ಲೇಸಿಕ್ ಅಥವಾ ಬೇರೆ ಯಾವುದೇ ಕಣ್ಣಿನ ಸರ್ಜರಿ ಮಾಡಿಸ್ಕೊಂಡಿದ್ರೆ ಈ ಪೋಸ್ಟ್ಗೆ ಅಪ್ಲೈ ಮಾಡೋಕೆ ಆಗಲ್ಲ. ಆದ್ರೆ ಬೇರೆ ಕ್ಲರ್ಕ್ ಹುದ್ದೆಗಳಿಗೆ B2 ಮತ್ತು C2 standard ಇದ್ರೆ ಸಾಕಾಡುತ್ತೆ. ಸರಿ, ನೀವೆಲ್ಲ ಎಲಿಜಿಬಲ್ ಅಂತ ಖಚಿತಪಡಿಸ್ಕೊಂಡ ಮೇಲೆ ಈಗ ಅಪ್ಲಿಕೇಶನ್ ಹೇಗ್ ಹಾಕೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಒಂದು ಒಳ್ಳೆಯ ಅಪ್ಲಿಕೇಶನ್ಗೆ ಈ 6 ಸ್ಟೆಪ್ಸ್ ಫಾಲೋ ಮಾಡಿ. ಮೊದಲು ಅಧಿಕೃತ RRB ವೆಬ್ಸೈಟ್ನಲ್ಲಿ ನಿಮ್ಮದೇ ಮೊಬೈಲ್ ನಂಬರ್ ಮತ್ತೆ ಇಮೇಲ್ ID ಬಳಸಿ ಒಂದು ಅಕೌಂಟ್ ಕ್ರಿಯೇಟ್ ಮಾಡಿ. ಎರಡನೇದು, ಆಧಾರ್ ಅಥವಾ ಡಿಜಿಲಾಕರ್ ಮೂಲಕ ನಿಮ್ಮ ಗುರುತನ್ನು ಕನ್ಫರ್ಮ್ ಮಾಡಿಕೊಳ್ಳಿ, ಇದು ಪ್ರೋಸೆಸ್ಸನ್ನ ಈಸಿ ಮಾಡುತ್ತೆ. ಮೂರನೇದು, ಅಪ್ಲಿಕೇಶನ್ ಫಾರ್ಮನ್ನ ತುಂಬಾನೇ ಜಾಗ್ರತೆಯಿಂದ ಭರ್ತಿ ಮಾಡಿ. ನಾಲ್ಕನೇದು, ಆನ್ಲೈನಲ್ಲಿ ಫೀಸ್ ಪೇ ಮಾಡಿ. ಐದನೇದು, ನಿಮ್ಮ ಲೈವ್ ಫೋಟೋ ಮತ್ತು ಸಹಿಯನ್ನ ಅಪ್ಲೋಡ್ ಮಾಡಿ. ಕೊನೆಯದಾಗಿ ಎಲ್ಲಾ ಡೀಟೇಲ್ಸನ್ನ ಮತ್ತೊಮ್ಮೆ ಚೆಕ್ ಮಾಡಿ ಫೈನಲ್ ಸಬ್ಮಿಟ್ ಕೊಡಿ. ಅಷ್ಟೇ. ಈಗ ಫೀಸ್ ಬಗ್ಗೆ ನೋಡೋಣ. ಜನರಲ್ ಕ್ಯಾಟಗರಿ ಅಭ್ಯರ್ಥಿಗಳಿಗೆ ₹500 ಫೀಸ್ ಇರುತ್ತೆ. ಆದ್ರೆ ನೀವು ಮೊದಲ ಹಂತದ CBT exam ಬರೆದ್ರೆ ಅದರಲ್ಲಿ ₹400 ವಾಪಸ್ ಬರುತ್ತೆ. ಅದೇ ರೀತಿ ರಿಸರ್ವ್ಡ್ ಕ್ಯಾಟಗರಿಯವರಿಗೆ ಫೀಸ್ ₹250 ಮತ್ತು ಎಕ್ಸಾಮ್ ಬರೆದ್ರೆ ಪೂರ್ತಿ ₹250 ಕೂಡ ವಾಪಸ್ ಬರುತ್ತೆ. ಇದರರ್ಥ ಎಕ್ಸಾಮ್ಗೆ ಹಾಜರಾಗೋದಕ್ಕೆ ಪ್ರೋತ್ಸಾಹ ಕೊಡೋಕೆ ಈ ರೀತಿ ಮಾಡಿದ್ದಾರೆ. ಅಪ್ಲಿಕೇಶನ್ ಹಾಕಿದ್ಮೇಲೆ ಮುಂದೆ ಏನಾಗತ್ತೆ, ಸೆಲೆಕ್ಷನ್ ಪ್ರೋಸೆಸ್ ಹೇಗಿರುತ್ತೆ ಅಂತ ಈಗ ನೋಡೋಣ. ಸೆಲೆಕ್ಷನ್ ಪ್ರಾಸೆಸ್ಸಲ್ಲಿ ಒಟ್ಟು 5 ಹಂತಗಳಿವೆ. ಮೊದಲು ಎಲ್ಲರಿಗೂ ಒಂದು ಸ್ಕ್ರೀನಿಂಗ್ ಟೆಸ್ಟ್, ಅಂದ್ರೆ ಫಸ್ಟ್ ಸ್ಟೇಜ್ CBT ಇರುತ್ತೆ. ಅದರಲ್ಲಿ ಶಾರ್ಟ್ಲಿಸ್ಟ್ ಆದವರಿಗೆ ಸೆಕೆಂಡ್ ಸ್ಟೇಜ್ CBT, ಇದರ ಮಾರ್ಕ್ಸನ್ನೇ ಫೈನಲ್ ಮೆರಿಟ್ ಲಿಸ್ಟ್ಗೆ ತಗೋತಾರೆ. ಅದಾದ್ಮೇಲೆ ಕ್ಲರ್ಕ್ ಮತ್ತು ಟೈಪಿಸ್ಟ್ ಪೋಸ್ಟ್ಗಳಿಗೆ ಮಾತ್ರ ಟೈಪಿಂಗ್ ಟೆಸ್ಟ್ ಇರುತ್ತೆ. ನಂತರ ನಿಮ್ಮ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ನಡೆಯುತ್ತೆ ಮತ್ತು ಕೊನೆಗೆ ರೈಲ್ವೆ ಹಾಸ್ಪಿಟಲ್ನಲ್ಲಿ ಮೆಡಿಕಲ್ ಎಕ್ಸಾಮ್ ಇರುತ್ತೆ. ಮೊದಲ ಹಂತದ CBT ಪರೀಕ್ಷೆಯ ಪ್ಯಾಟರ್ನ್ ಹೀಗಿದೆ. ಮ್ಯಾಥ್ಸ್, ರೀಸನಿಂಗ್ ಮತ್ತು ಜನರಲ್ ಅವೇರ್ನೆಸ್ ಸೇರಿ ಒಟ್ಟು 100 ಪ್ರಶ್ನೆಗಳಿರುತ್ತೆ. ಟೈಮ್ 90 ನಿಮಿಷ. ಇಲ್ಲಿ ಒಂದು ವಿಷಯದ ಬಗ್ಗೆ ತುಂಬಾನೇ ಎಚ್ಚರವಾಗಿರಬೇಕು, ಅದೇ ನೆಗೆಟಿವ್ ಮಾರ್ಕಿಂಗ್. ಪ್ರತಿಯೊಂದು ತಪ್ಪು ಉತ್ತರಕ್ಕೂ 1/3 ಮಾರ್ಕ್ ಕಟ್ ಆಗುತ್ತೆ. ಸೊ ಉತ್ತರ ಪಕ್ಕಾ ಗೊತ್ತಿಲ್ಲ ಅಂದ್ರೆ ಗೆಸ್ ಮಾಡೋಕ್ ಹೋಗ್ಬೇಡಿ. ಕೊನೆಯದಾಗಿ ಕೆಲವು ಪ್ರಮುಖ ರೂಲ್ಸ್ ಮತ್ತೆ ವಾರ್ನಿಂಗ್ಸ್ ನೋಡೋಣ. ಇದನ್ನ ಸರಿಯಾಗಿ ಪಾಲಿಸಿದ್ರೆ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗೋದನ್ನ ತಪ್ಪಿಸ್ಬೋದು. ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗ್ಬಾರ್ದು ಅಂದ್ರೆ ಈ ತಪ್ಪುಗಳನ್ನ ಮಾಡ್ಲೇಬೇಡಿ. ಒಂದಕ್ಕಿಂತ ಹೆಚ್ಚು RRBಗೆ ಅಪ್ಲೈ ಮಾಡೋದು, ಕ್ಲಾರಿಟಿ ಇಲ್ಲದ ಫೋಟೋ ಅಪ್ಲೋಡ್ ಮಾಡೋದು, ಸಹಿಯನ್ನ ಕ್ಯಾಪಿಟಲ್ ಲೆಟರ್ಸಲ್ಲಿ ಹಾಕೋದು, ನಿಮ್ಮ 10ನೇ ಕ್ಲಾಸ್ ಸರ್ಟಿಫಿಕೇಟ್ನಲ್ಲಿರೋ ಹೆಸರು ಮತ್ತು ಹುಟ್ಟಿದ ದಿನಾಂಕಕ್ಕಿಂತ ಬೇರೆ ಮಾಹಿತಿ ಕೊಡೋದು, ಇದೆಲ್ಲ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗೋಕೆ ಕಾರಣ ಆಗ್ಬೋದು. ಮತ್ತೆ ರಿಸಲ್ಟ್ಗಾಗಿ ಕಾಯ್ತಾ ಇರೋರು ಅಪ್ಲೈ ಮಾಡೋ ಹಾಗಿಲ್ಲ.
ಅಧಿಸೂಚನೆಯಲ್ಲಿ ಕೊಟ್ಟಿರುವ ಈ ಎಚ್ಚರಿಕೆಯನ್ನ ಗಮನಿಸಿ. ನೆನಪಿಡಿ, ರೈಲ್ವೆ ನೇಮಕಾತಿ ಪಕ್ಕಾ ಮೆರಿಟ್ ಮೇಲೆ ನಡೆಯೋದು. ಕೆಲಸ ಕೊಡಿಸ್ತೀವಿ ಅಂತ ಹೇಳೋ ಯಾವುದೇ ಏಜೆಂಟ್ ಅಥವಾ ವಂಚಕರ ಮಾತಿಗೆ ಮರುಳಾಗ್ಬೇಡಿ. ಈ ಎಲ್ಲ ಮಾಹಿತಿಯೊಂದಿಗೆ ನಿಮ್ಮ ಅಪ್ಲಿಕೇಶನ್ ಜರ್ನಿ ಶುರು ಮಾಡೋಕೆ ನೀವು ರೆಡಿಯಾಗಿದ್ದೀರಾ ಅಂತ ಅನ್ಕೋತೀನಿ. ಸರಿಯಾದ ತಯಾರಿ ಮತ್ತು ಜಾಗರೂಕತೆಯಿಂದ ಈ ಅವಕಾಶವನ್ನ ಚೆನ್ನಾಗಿ ಬಳಸ್ಕೊಳ್ಳಿ. All the best!